ಆದೇಶದಂತೆ ತುಮಕೂರು ಜಿಲ್ಲೆಯಲ್ಲಿ ಸೇರಿದಂತೆ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತ ಮಕ್ಕಳಿಗೆ ಹೆಚ್ಚು ಮೋಟಿವೇಶನ್ ಮಾಡಬೇಕು, ಅವರಿಗೆ ಬೆಂಬಲವನ್ನ ಸೂಚಿಸಬೇಕು, ಅವರ ಶಿಕ್ಷಣವನ್ನ ಗಟ್ಟಿಗೊಳಿಸ್ಬೇಕು, ಅವರ ಶಿಕ್ಷಣವನ್ನ ಗುಣಾತ್ಮಕತೆಗೆ ಹೆಚ್ಚಿಸ್ಬೇಕು, ಅವರ ಶೈಕ್ಷಣಿಕ ಅರ್ಹತೆ ಮತ್ತು ಶಕ್ತಿಯನ್ನ ಹೆಚ್ಚಿಸ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರದ ಘನ ಆದೇಶದಂತೆ ಈ ದಿನ ಎಲ್ಲಾ ಶಾಲೆಗಳಲ್ಲಿ ಒಬ್ಬೊಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ನೇಮಕ ಮಾಡಿ ಆ ಶಾಲೆಗೆ ಮೊದಲನೇ ದಿನ ಇವತ್ತೇನು 2025ನೇ ಶೈಕ್ಷಣಿಕ ವರ್ಷಕ್ಕೆ ಮೊದಲನೇ ದಿನ ಸರ್ಕಾರಿ ಶಾಲೆಗಳಿಗೆ ಎಲ್ಲಾ ಮಕ್ಕಳು ಬರ್ತಾ ಇದ್ದಾರೆ. ಅಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲಾ ಮಕ್ಕಳಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಜಿಲ್ಲಾಡಳಿತ ಸರ್ಕಾರದ ಪರವಾಗಿ ಮತ್ತು ಘನ ಸರ್ಕಾರದ ಶೈಕ್ಷಣಿಕ ಉದ್ದೇಶ ಈಡೇರಿಸುವ ಸಲುವಾಗಿ ಎಲ್ಲ ಮಕ್ಕಳಿಗೆ ಇವತ್ತು ಸರ್ಕಾರದ ಪರವಾಗಿ ಮತ್ತು ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಪರವಾಗಿ ನಾನು ಎಲ್ಲ ಮಕ್ಕಳಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಈ ಶಾಲೆಗೆ ಕೋರ್ತಾ ಇದ್ದೇನೆ. ಎಲ್ಲ ಮಕ್ಕಳಿಗೆ ಸಿಹಿ ಮತ್ತು ಹೂಗಳನ್ನ ಕೊಡೋದ್ರ ಮೂಲಕ ಈ ಮಕ್ಕಳಿಗೆ ಸ್ವಾಗತವನ್ನ ಬಯಸ್ತಾ ಈ ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ಓದ್ಬೇಕು, ಯಾರು ಶಾಲೆಯಿಂದ ಹೊರಗುಳಿಬಾರ್ದು, ಎಲ್ಲ ಮಕ್ಕಳು ಉತ್ತಮ ಶಿಕ್ಷಣವನ್ನು ಪಡೆದು ಈ ಭಾರತ ದೇಶದ ಉತ್ತಮ ನಾಗರಿಕರಾಗಿ ಬೆಳಿಬೇಕು ಅಂತಕ್ಕಂಥ ಆಶಯದ ಹಿನ್ನೆಲೆಯಲ್ಲಿ ಸರ್ಕಾರದ ಘನ ಉದ್ದೇಶದ ಹಿನ್ನೆಲೆಯಲ್ಲಿ ಈ ದಿನ ಬಹಳ ಸಂತೋಷವಾಗಿ ಮತ್ತು ಖುಷಿಯಿಂದ ನಾನು ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಎಸ್ ಕೃಷ್ಣಪ್ಪ ಆದ ನಾನು ಸರ್ಕಾರದ ಆದೇಶ ಮತ್ತು ಜಿಲ್ಲಾಡಳಿತದ ಆದೇಶದಂತೆ ಈ ದಿನ ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೂಳೂರು ಇಲ್ಲಿನ ಸರ್ಕಾರಿ ಶಾಲೆಗೆ ಭೇಟಿ ಕೊಟ್ಟು ಆ ಮಕ್ಕಳ ಬರುವಿಕೆಗಾಗಿ ಕಾದು ಅವರಿಗೆ ಬಹಳ ಖುಷಿಯಿಂದ ಸಂತೋಷದಿಂದ ಸಿಹಿಯನ್ನ ಕೊಡೋದ್ರ ಮೂಲಕ, ಗುಲಾಬಿ ಹೂವನ್ನ ಕೊಡೋದ್ರ ಮೂಲಕ ಎಲ್ಲ ಶಿಕ್ಷಕರು ಮತ್ತು ನಾವುಗಳು ಸೇರಿ ಮಕ್ಕಳಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ 2025ನೇ ಶೈಕ್ಷಣಿಕ ವರ್ಷಕ್ಕೆ ನಾನು ಸ್ವಾಗತ ಮಾಡಿದ್ದೇನೆ ಸರ್.